Feminism, ಸ್ತ್ರೀ ಸಶಕ್ತೀಕರಣ, ನಾರಿವಾದ ಅಂದ್ರ ಪುರುಷ ಮತ್ತ ಮಹಿಳೆ ಎಲ್ರಿಗೂ ಸಮಾನ ಹಕ್ಕು, ಅವಕಾಶ ಮತ್ತ ಗೌರವ ಸಿಗ್ಬೇಕು ಅನ್ನೋ ಚಳುವಳಿ. ಇದ feminism ನ ಹಿಡ್ಕೊಂಡು ಕೆಲವೊಂದ್ ಮಹಿಳೆಯರು ಯಾರೇ ಸ್ತ್ರೀಯರ ಬಗ್ಗೆ ಏನಾರೇ ಮಾತಾಡಿದ್ರ ಅವ್ರ ಏನ್ ಮಾತಾಡ್ಯಾರ ಅಂತ ಹೇಳಿ ಪೂರ್ಣ ಅರ್ಥ ಮಾಡ್ಕೊಳ್ಳಾರ್ದ ನಮಗ್ ಸಮಾನ ಹಕ್ಕು ಬೇಕಂತ ಹೇಳಿ ಚಳುವಳಿ ಶುರು ಮಾಡ್ಬಿಡ್ತಾರೆ ಎಲ್ಲಿ ನೋಡಿದ್ರಲ್ಲಿ. ಇಂಥದ ಒಂದ್ ಘಟನೆ ಈಗ Premanand Maharaj ಮತ್ತ ಅನಿರುದ್ಧಾಚಾರ್ಯ ಅನ್ನೋ ಸಂತರ ಜೊತೆ ನಡೆದದ. ಅಲ್ಲೇನಾಗ್ಯದ ಅಂತ ಹೇಳಿ ನೀವ ನೋಡ್ರಿ.
राधे राधे महाराज जी। महाराज जी आजकल।
ಇಲ್ಲೊಬ್ಬ ವ್ಯಕ್ತಿ ಸಂತರಿಗೆ ಮಕ್ಕಳದ ಅರೇಂಜ್ ಮ್ಯಾರೇಜ್ ಮಾಡ್ಲಿ ಅಥವಾ ಅವ್ರ ಲವ್ ಮ್ಯಾರೇಜ್ ಮಾಡ್ಕೊಳ್ಳಿ, ಎರಡು ತರದ ಮದ್ವಿನೂ ಬಹಳ ದಿನದ ತನ ನಡೆಯೋದಿಲ್ಲ, ಅದಕ್ಕೇನ್ ಪರಿಹಾರ ಅಂತ ಹೇಳಿ ಕೇಳಿಕತ್ತಾರ.
अच्छे आएंगे कैसे? आजकल बच्चों और बच्चियों के चरित्र पवित्र नहीं है, अच्छा नहीं लगेगा जब चार।
ಇದಕ್ ಸಂತರು ಹೇಳೋದೇನಂದ್ರ, ಹೆಂಗ ಹೋಟೆಲ್ ಒಳಗ ಊಟ ಮಾಡೋ ರೂಢಿ ಬೆಳ್ಸ್ಕೊಂಡ್ರ ಮನಿ ಊಟ ಸೇರೋದಿಲ್ಲೋ, ಹಂಗ ಹುಡುಗಾಗಿರ್ಲಿ ಅಥವಾ ಹುಡುಗಿ ಆಗಿರ್ಲಿ ನಾಲ್ಕೈದ್ ಜನರ ಜೊತೆಗೆ ಡೇಟಿಂಗ್ ಮಾಡಿದ್ರ ಆಮೇಲೆ ಅವರಿಗೆ ಒಬ್ಬರ ಜೊತಿನ ಸಂಸಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರ ಚರಿತ್ರೆ ಶುದ್ಧವಾಗಿ ಉಳಿಯೋದಿಲ್ಲ. ಇಂಥದ ಸೇಮ್ ತರಹದ ಹೇಳಿಕೆಯನ್ನ ಅನಿರುದ್ಧಾಚಾರ್ಯ ಅನ್ನೋ ಸಂತರು ಕೂಡ ಕೊಟ್ಟಿದ್ರು. ಇಲ್ಲೇ ಸಂತರು ಇಬ್ರು ಹುಡುಗ ಮತ್ತ ಹುಡುಗಿಗೆ ಇಬ್ಬರಿಗೂ ಈ ತರ ಮಾಡ್ಲಿಕ್ಕೆ ನಿರಾಕರಿಸ್ಲಿಕತ್ತಾರ. ಆದ್ರ ಸೋ ಕಾಲ್ಡ್ ಫೆಮಿನಿಸ್ಟ್ಗಳ ಪ್ರಕಾರ ಅವ್ರ ಬರೇ ಹುಡುಗಿರಿಗಷ್ಟ ಇದನ್ ಹೇಳ್ಯಾರ, ಹುಡುಗಿರಷ್ಟ ತಮ್ಮ ಚರಿತ್ರೆಯನ್ನ ಶುದ್ಧವಾಗಿ ಇಟ್ಕೋಬೇಕು ಅಂತ ಹೇಳಿ ಸಂತರು ಹೇಳ್ಯಾರ ಅಂತ ಹೇಳಿ ಕೆಲವೊಂದಿಷ್ಟು ಮಹಿಳೆಯರು ಸಂತರ ವಿರುದ್ಧ ತಮಗ್ ಬಾಯಿಗ್ ಬಂದಂಗ ಮಾತಾಡ್ಲಿಕತ್ತಾರ.
Clear, and these are bloody anti-nationalist lot. You should never.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಲಿವಿನ್ ಆಗಿರೋದೇನ್ ತಪ್ಪು? ಹುಡುಗಿರ್ ಚರಿತ್ರೆ ಬಗ್ಗೆ ಮಾತಾಡ್ತೀರಲ್ಲ, ಹುಡುಗರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಅಂತ ಹೇಳಿ ಈ ಮಹಿಳೆ ಕೇಳಿಕತ್ತಾಳ.
महाराज जी, हम इंसान हैं, मछलियां या उबले हुए चावल नहीं।
ನಾವೇನ್ ಮೀನುಗಳೇನು? ನಾವು ಮಹಿಳೆಯರು, ನಮ್ ಚರಿತ್ರೆ ಹಾಳಾದ್ರ ಕೆಟ್ಟ ಮೀನಿನ ಗತೆ ನಾವು ಇಡೀ ಹೊಳೆಯನ್ನ ಹಾಳ್ ಮಾಡಂಗಿಲ್ಲ ಅಂತ ಹೇಳಿ ಈ ಮಹಿಳೆ ಹೇಳಿಕತ್ತಾಳ. ಆದ್ರ ಇವ್ರೆಲ್ಲಾ ಎದಕ್ ಹಿಂಗ ಜಗಳಾಳಿಕತ್ತಾರ ಅಂತ ಹೇಳಿ ಅರ್ಥನ ಆಗ್ವಲ್ದು. ಸಂತರು ಹುಡುಗ ಮತ್ತ ಹುಡುಗಿ ಇಬ್ಬರಿಗೂ ತಮ್ಮ ಚರಿತ್ರೆಯನ್ನ ಶುದ್ಧವಾಗಿ ಇಟ್ಕೋಬೇಕಂತ ಹೇಳಿ ಉಪದೇಶ ಮಾಡ್ಯಾರ. ಅದ್ರಾಗ ಏನ್ ತಪ್ಪು ಅಂತ ಹೇಳಿ ಗೊತ್ತಾಗ್ವಲ್ತು. ಈ ಮಹಿಳೆಯರು ಬರೀ ಫೇಮಸ್ ಆಗ್ಲಿಕ್ಕೆ ಸುಮ್ನ ಸಂತರು ಮಹಿಳೆಯರ ಚರಿತ್ರೆ ಮೇಲೆ ಅಪವಾದ ಹೊರಸಿದ್ರು ಅಂತ ಹೇಳಿ ಆರೋಪ ಮಾಡ್ಲಿಕತ್ತಾರ. ಇದಕ್ಕ ಸರಿಯಾದ ಉತ್ತರನು ಅನಿರುದ್ಧಾಚಾರ್ಯ ಅನ್ನೋ ಸಂತರು ಕೊಟ್ಟಾರ.
वैश्या को वैश्या ना कहें तो पूछो न्यूज वालों से कि क्या कहें।
ಒಬ್ಬ ವೈಶ್ಯಗೆ ವೈಶ್ಯ ಅನ್ಲಾರ್ದ ಇನ್ನೇನ್ ಅನ್ಬೇಕು ಅಂತ ಹೇಳಿ ಸಂತರು ಕೇಳ್ತಾರ. ಹಿಂದೆಲ್ಲ ಬಟ್ಟೆ ಬಿಚ್ಚಿದ್ದಕ್ಕ ಮಹಾಭಾರತ ಯುದ್ಧ ಆಗಿತ್ತು, ಈಗ ಬಟ್ಟೆ ಹಾಕೋ ಅಂದ್ರ ಮಹಾಭಾರತ ಯುದ್ಧ ಆಗ್ಲಿಕತ್ತದ ಅಂತ ಹೇಳಿ ಸಂತರು ಹೇಳಿಕತ್ತಾರ. ಈ ಇಬ್ರು ಸಂತರು ಹೇಳೋದ್ರೊಳಗ ಏನೂ ತಪ್ಪಿಲ್ಲ. ಕೆಲವೊಂದಿಷ್ಟು ಮಹಿಳೆಯರು feminism ಅಂದ್ರ ಮನ್ಸಿಗ್ ಬಂದಿದ್ ಹೇಳೋದು, ಮನ್ಸಿಗ್ ಬಂದಿದ್ ಮಾಡೋದು ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಾರ. ಇಲ್ಲೊಂದು ಉದಾಹರಣೆ ಅದ ನೋಡಿ.
Dated multiple
ಇಲ್ಲೊಬ್ಬ ತಾಯಿ ತನ್ನ ಮಗಳ ಬಗ್ಗೆ ಹೇಳಿಕದ. ಮಗಳು ಬಹಳಷ್ಟು ಜನರನ್ನ ಡೇಟ್ ಮಾಡಿದ್ಲಂತ. ಮಗಳು ಡೇಟ್ ಮಾಡೋಕ್ಕಿಂತ ಮುಂಚೆ ಹುಡುಗರ್ನ ತಾಯಿ ಟೆಸ್ಟ್ ಮಾಡಿ ನೋಡ್ತಾಳಂತ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಇದಕ್ ಮಗಳು ಹೇಳ್ತಾಳ, ನಮ್ಮಿಬ್ಬರಿಗೂ ಶೇರ್ ಮಾಡ್ಕೊಳಿಕ್ಕೆ ಇಷ್ಟ ಆಗ್ತದ ಅಂತ ಹೇಳಿ. ಆಂಕರ್ ಹಸ್ಬೆಂಡ್ ಬಗ್ಗೆ ಕೇಳಿದಾಗ ತಾಯಿ ಹೇಳೋದು, ಹಾ ಅವನು ದುಬೈದಲ್ಲಿದ್ದಾನ ಅಂತ ಹೇಳಿ. ಗಂಡ ದುಬೈ ಒಳಗ್ ಏನ್ ಮಾಡ್ಲಿಕತ್ತಾನ ಅಂತ ಹೇಳಿ ಗೊತ್ತಿಲ್ಲ, ನಮಗಿವೆಲ್ಲ ನಡೀತಾವ ಅಂತ ಹೇಳಿ ಹೇಳಿಕತ್ತಾಳ. ಆಮೇಲೆ ಆಂಕರ್ ನಿಮ್ ಮಗಳು ಎಷ್ಟ್ ಮಂದಿನ ಡೇಟ್ ಮಾಡ್ಯಾಳ ಅಂತ ಹೇಳಿ ಕೇಳ್ತಾನ. ಅದಕ್ಕ ಆ ತಾಯಿ ಹೇಳೋ ಉತ್ತರ ಬರೀ 10 ಅಂತ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
Feminism ಅಂದ್ರ ಸಮಾನತೆ. ಸಮಾನತೆ ಎದ್ರೊಳಗ, ಶಿಕ್ಷಣದೊಳಗ, ಉದ್ಯೋಗದೊಳಗ ಮತ್ತ ಸಂಬಳದೊಳಗ. Feminism ಅಂದ್ರ ಅಸಮಾನತೆ ವಿರುದ್ಧ ಹೋರಾಡೋದು, ದೌರ್ಜನ್ಯ, ಹಿಂಸೆ ಮತ್ತ ಬಲವಂತದ ಮದ್ವೆ ತಪ್ಸೋದು. Feminism ಅಂದ್ರ ರಾಜಕೀಯ, ಸಮಾಜ ಮತ್ತ ಎಲ್ಲಾ ಉದ್ಯಮದೊಳಗೂ ಮಹಿಳೆಯರಿಗೆ ಸಮಾನ ಸ್ಥಾನವನ್ನ ಕೊಡಿಸೋದು. ಆದ್ರ ಈಗಿನ ಕಾಲದೊಳಗ ಕೆಲವೊಂದ್ ಮಹಿಳೆಯರು ನಡತೆಗೆಡೋದ್ರಾಗೂ ಪುರುಷರ ಜೊತೆಗೆ ನಮಗೂ ಸಮಾನ ಸ್ಥಾನ ಇರಬೇಕು ಮತ್ತ ಅದ feminism ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಾರ. ಈ ವಿಷಯದ ಬಗ್ಗೆ ನಿಮ್ ವಿಚಾರ ಏನು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನ ನೆನ್ಪರ್ಬೇಡಿ. And if you like this video, please like, share and subscribe. See you with the next video. Bye. Ciao.